ಸ್ವಾಮೀಜಿಗಳು ಮುಖ್ಯಮಂತ್ರಿಗಳಿಂದ ರಾಜೀನಾಮೆ ಕೇಳಿರುವಂತದ್ದು ದುರಂತ ವಿಚಾರ. ಶಾಸಕಾಂಗ ಮತ್ತು ಹೈಕಮಾಂಡ್ ಎಲ್ಲರಿಗೂ ಬೆಲೆ ಕೊಟ್ಟು ರಾಜ್ಯಕ್ಕೆ ಹೆಸರು ತಂದುಕೊಟ್ಟಿರುವ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯನವರು. ಜನಪರ ಇರುವ, ಸಾಮಾಜಿಕ ಕಾಳಜಿ ಇರುವ ನಾಯಕ ಅಂದ್ರೆ ಸಿದ್ದರಾಮಯ್ಯ.
ಎಲ್ರಿಗೂ
ಜಾತಿಯ ವಿಷಬೀಜ ಬಿತ್ತದೆ ಆಡಳಿತ ನಡೆಸ್ತಾರೆ. ಅಂತವರ ರಾಜೀನಾಮೆಯನ್ನ ಸ್ವಾಮೀಜಿಗಳು ಕೇಳ್ತಾ ಇರೋದು ವಿಪರ್ಯಾಸ ಅಂತ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಾಜಿ ನಿರ್ದೇಶಕ S.P ಶೇಷಾದ್ರಿ ಹೇಳಿದ್ರು. shivamogga ದ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಈ ವಿಷಯವನ್ನ ತಿಳಿಸಿ, ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ನಾಯಕತ್ವವನ್ನ ಗುರುತಿಸಿದೆ. ಚುನಾವಣೆಯಲ್ಲಿ ಗೆಲ್ಲಲು ಸಿದ್ದರಾಮಯ್ಯ ನೇತೃತ್ವದ ಸಮೂಹದ ನಾಯಕತ್ವವೇ ಕಾರಣ. ಪಂಚಾಯಿತಿ ಪಾಲಿಕೆ ಚುನಾವಣೆ ನಡೀಬೇಕಿದೆ, ಸಿದ್ದರಾಮಯ್ಯ ಅವರ ನಾಯಕತ್ವ ಅಗತ್ಯ ಇದೆ ಅಂತ ಹೇಳಿದ್ರು.
ಸ್ವಾಮೀಜಿಗಳು ಮೊನ್ನೆ ನಡೆದಂಥ ಘಟನೆಯಲ್ಲಿ ಸ್ವಾಮೀಜಿಗಳು ನೇರವಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳಿರುವುದು ಅತ್ಯಂತ ದುರಂತವಾದ ವಿಚಾರ. ಕಾರಣ, ಕೆಂಪೇಗೌಡರ ಜಯಂತಿ ಎಂದು, ನಾಡಪ್ರಭು ಕೆಂಪೇಗೌಡರ ಜಯಂತಿ ಎಂದೇ ಸ್ವಾಮೀಜಿಗಳು ರಾಜೀನಾಮೆಗೆ ಒತ್ತಾಯಿಸಿ ಮಾಡಿರೋದು, ಸ್ವಾಮೀಜಿಗಳು ಈ ರೀತಿ ಹೇಳಿಕೆ ನೀಡುವುದು ಅತ್ಯಂತ ದುರಂತವಾದ ವಿಚಾರ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತಾ, ಇದೇ ಸಂದರ್ಭದಲ್ಲಿ ಶಾಸಕಾಂಗ ಮತ್ತು ಹೈಕಮಾಂಡ್ ಅವೆರಡೂ ಸೇರಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನೇಮಕ ಮಾಡಿದ್ದಾರೆ. ಅವರು 5 ವರ್ಷದ ಆಡಳಿತವನ್ನು ಕೊಡಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ ಆಗಿದೆ. ಸ್ವಚ್ಛಂದ ಆಡಳಿತವನ್ನು ಕಳೆದ ಬಾರಿ 165 ಭರವಸೆ ನೀಡಿಸಿ ಈ ದೇಶಕ್ಕೆ ಒಂದು ಜನಪ್ರಿಯ ಮುಖ್ಯಮಂತ್ರಿಯಾಗಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದರು. ಈ ಬಾರಿ ಸಹ ಅದೇ ರೀತಿ 5 ಕಾರ್ಯಕ್ರಮಗಳನ್ನು ಕೊಟ್ಟು ದೇಶಕ್ಕೆ ಒಳ್ಳೆಯ ಹೆಸರನ್ನು ತಂದಿರತಕ್ಕಂಥ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯನವರು. ಅವರನ್ನು ರಾಜೀನಾಮೆ ಕೇಳುತ್ತಿರುವುದು ಹಾಸ್ಯಾಸ್ಪದವಾಗಿದೆ. ಮಠಾಧೀಶರು ಈ ರೀತಿ ಕೇಳಬಾರ್ದಾಯಿತು. ಅವರಿಗೆ ನಾನು ಭಿನ್ನವಿಸಿಕೊಳ್ಳುತ್ತೇನೆ. ಮುಂದಾದರೂ ಸಹ ಈ ಮಟ್ಟಕ್ಕೆ ಹೋಗದಂಗೆ ಇರಲೇ ಎಂದು ಆ ಸ್ವಾಮಿಗಳನ್ನು ಪ್ರಾರ್ಥನೆ ಮಾಡಿಕೊಳ್ತಾ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಜನಪರವಾಗಿರ್ತಕ್ಕಂಥ ಕಾಳಜಿಯಿಂದ ಹೊಂದಿರತಕ್ಕಂಥ ನಾನು ಅವರು ಕಾವಲು ಸಮಿತಿಯಿಂದ ಇಲ್ಲಿವರೆಗೂ ನೋಡಿದಂಥ ಸಂದರ್ಭದಲ್ಲಿ ಜನಪರವಾಗಿರ್ತಕ್ಕಂಥ, ಜನರ ಪರವಾಗಿರ್ತಕ್ಕಂಥ, ಸಾಮಾಜಿಕ ಕಳಕಳಿಯಿಂದ ಹೊಂದಿರತಕ್ಕಂಥ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರ ಜಾತಿಯ ಆಧಾರದ ಮೇಲೆ ನಾನು ಮಾತಾಡುತ್ತಿಲ್ಲ. ಒಬ್ಬ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಾರ್ಯಾಧ್ಯಕ್ಷನಾಗಿ ಮಾಜಿ ನಾನು ಅವರಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಯಾವುದೇ ಜಾತೀಯತೆಯ ವಿಷಬೀಜವನ್ನು ಬಿತ್ತದೆ ತನ್ನದೇ ಆದ ಛಾಪನ್ನು ಮೂಡಿಸಿದಂಥ ಹೆಗ್ಗಳಿಕೆ ಪಾತ್ರರಿದ್ದ ಮುಖ್ಯಮಂತ್ರಿಗಳನ್ನು ರಾಜೀನಾಮೆ ಸ್ವಾಮೀಜಿಗಳು ಕೇಳುತ್ತಿರುವುದು ವಿಪರ್ಯಾಸವೇ ಸರಿ. ಯಾಕೆ ಈ ಮಾತನ್ನು ಒತ್ತಿ ಒತ್ತಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಂತಂದರೆ, ಕಳೆದ ಇಷ್ಟು ವರ್ಷಗಳಲ್ಲಿ ಯಾವುದೇ ಸ್ವಾಮೀಜಿಗಳು ಈ ರೀತಿಯ ಒತ್ತಡಕ್ಕೆ ಮಣಿದಿರಲಿಲ್ಲ. ಮುಂದಾದರೂ ಸಹ ಸ್ವಾಮೀಜಿಗಳು ಯಾರೇ ಆದರೂ ಸಹ ಶಾಸಕಾಂಗ ಸಭೆ ಇದೆ, ಹೈಕಮಾಂಡ್ ಇದೆ, ಅವರ ತೀರ್ಮಾನವೇ ಅಂತಿಮ ಅನ್ನೋ ಒಂದನ್ನು ತಾವು ತಿಳ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ರೀತಿ ಹೇಳಿಕೆ ಕೊಡಬಾರ್ದು ಅಂತ ಈ ಸಂದರ್ಭ ಹೇಳ್ತಾ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕಾಂಗದ ಶಾಸಕರು ಅವರನ್ನು ಸಂಪೂರ್ಣವಾಗಿ ಆಯ್ಕೆ ಮಾಡಿ ಮುಖ್ಯಮಂತ್ರಿಗಳನ್ನು ಮಾಡಿದ್ದಾರೆ. ಅದೇ ರೀತಿ ಹೈಕಮಾಂಡ್ ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಇವರೆಲ್ಲರೂ ಸೇರಿ ಅವರನ್ನು ಹೈಕಮಾಂಡ್ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ ಅವತ್ತೇ 5 ವರ್ಷಗಳ ಕಾಲ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮುಂದೆಯೂ ಸಹ ನನ್ನ ಸಮಾಜದ ವತಿಯಿಂದ ನಾನು ವೈಯಕ್ತಿಕವಾಗಿ ಕೇಳ್ಕೊಳ್ಳೋದೇನೆಂದರೆ, ಈ ಸಮಾಜ, ಯಾಕೆಂದರೆ ಒಕ್ಕಲಿಗ ಸಮಾಜ ಅಹಿಂದ ವರ್ಗದ ಸಮಾಜವೇ, ಕುರುಬ ಸಮಾಜ ಅಹಿಂದ ವರ್ಗದ ಸಮಾಜವೇ, ಅವೆರಡೂ ಅಣ್ಣ ತಮ್ಮಂದಿರಂತೆ ಇವತ್ತು ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಇರ್ಬೋದು, ಅಣ್ಣ ತಮ್ಮಂದಿರಂತೆ ಹೋಗ್ತಾ ಇದ್ದಾರೆ. ಈಗ ಪಕ್ಷವನ್ನು ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದಿದ್ದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 9 ಸ್ಥಾನಗಳ ಗೆದ್ದು ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಈ ಬಾರಿಯೂ ಅಷ್ಟೇ 136 ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಇವರೆಲ್ಲರ ಸಮೂಹ ನಾಯಕತ್ವವೇ ಕಾರಣ. ಸಿದ್ದರಾಮಯ್ಯನವರು ಸಹ ಅದೇ ಪ್ರೇರಕ ಶಕ್ತಿಯಾಗಿ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲೂ ಸಹ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಇನ್ನು ನಗರಸಭೆ, ಕಾರ್ಪೊರೇಷನ್ ಚುನಾವಣೆ ಬರ್ತವೆ. ಅದರ ನೇತೃತ್ವವನ್ನು ಇವರೇ ವಹಿಸಿ ಅದರ ಜವಾಬ್ದಾರಿ ತೆಗೆದುಕೊಂಡು ಸರ್ಕಾರವನ್ನು ಹಿಡಿಬೇಕು. ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್, ಕಾರ್ಪೊರೇಷನ್, ಅದರಲ್ಲೂ ಸಹ ನಮ್ಮ ಸರ್ಕಾರ ಕೈ ಹಿಡಿಬೇಕು. ಬೆಂಗಳೂರಿನ ಕಾರ್ಪೊರೇಷನ್ ಇದೆ ಚುನಾವಣೆ, ಅವೆಲ್ಲದರಲ್ಲೂ ಸಹ ಇವರೆಲ್ಲರೂ ಒಟ್ಟಾಗಿ ಈ ರಾಜ್ಯದಲ್ಲಿ ಎಲ್ಲ ಮಟ್ಟದ ತಳ ಹಂತದಿಂದ ಮೇಲ್ಮಟ್ಟದವರೆಗೂ ಏನು ಡಿಸೆಂಟ್ರಲೈಸೇಷನ್ ಪವರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗೂ ಅಧಿಕಾರವನ್ನು ನೀಡಬೇಕು. ಅಲ್ಲಿಯೂ ಸಹ ರಿಸರ್ವೇಷನ್ ಆಧಾರದ ಮೇಲೆ ಕೊಟ್ಟು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಅಭಿಲಾಷೆ ಆಗಿದೆ. ಮೊನ್ನೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಮಠ.